ನಮಸ್ತೆ ವೀಕ್ಷಕರೇ, ಮನೆಯಲ್ಲಿ ತುಂಬ ಆರ್ಥಿಕ ಸಮಸ್ಯೆಗಳು ಕಾಡ್ತಾ ಇದೆ ಗುರುಗಳೇ, ಸಾಲ ಬಾಧೆ ಇದೆ, ತುಂಬ ಸಾಲ ಆಗಿಬಿಟ್ಟಿದೆ ಗುರುಗಳೇ, ಆರೋಗ್ಯದಲ್ಲಿ ಒಂದು ವಾರ ಚೆನ್ನಾಗಿದ್ದರೆ ಇನ್ನೊಂದು ವಾರ ಚೆನ್ನಾಗಿರೋದಿಲ್ಲ, ಬರೀ ಆಸ್ಪತ್ರೆ, ಅದೇ ಮಾತ್ರೆ, ಅದೇ ಔಷಧಿ ತಗೊಳ್ಳೋದೇ ಆಗಿದೆ. ಎಷ್ಟು ದುಡಿತಾ ಇದ್ದೀನಿ ಗುರುಗಳೇ, ಕೈಲಿ 1 ರೂಪಾಯಿ ಹತ್ತಾ ಇಲ್ಲ, ತುಂಬ ಕಷ್ಟಪಡ್ತಾ ಇದ್ದೀನಿ, ಯಾವುದೇ ವ್ಯಾಪಾರ ಮಾಡಿದ್ರೂ ವ್ಯಾಪಾರ ಎಲ್ಲ ಲಾಸ್ ಆಗ್ತಾ ಇದೆ, ಏನು ಮಾಡೋದು ಅಂತ ಟೆನ್ಷನಲ್ಲಿ ಇರ್ತೀರಿ. ವೀಕ್ಷಕರೇ, ವಿಡಿಯೋದಲ್ಲಿ ಒಂದು ಕಾಯಿ ಕಾಣಿಸ್ತಾ ಇದೆ. ಇದು ದತ್ತೂರಿ ಕಾಯಿ ಗಿಡದ ಬೀಜವನ್ನು ಹೇಳ್ತೇವೆ, ಕಾಯಿ ಅಂತ ಕರಿತೇವೆ. ನಿಮ್ಮ ಮನೆ ಸುತ್ತಮುತ್ತ ಬೆಳೆದಿರುತ್ತೆ. ಅದರದ್ದು ಒಂದು ಕಾಯಿಯನ್ನು ತೊಗೊಂಬರ್ಬೇಕು ನೀವು. ತೊಗೊಂಬಂದು ವೀಕ್ಷಕರೇ, ಹಣತೆ ಥರ ಕಟ್ ಮಾಡಿಬಿಟ್ಟು, ಲಕ್ಷ್ಮಿಗೆ ಪ್ರಿಯವಾದಂಥ ಗಿಡ ಇದು. ಹಾಗಾಗಿ ಲಕ್ಷ್ಮೀ ದೇವಿಯ ಫೋಟೋ ಮುಂದೆ 5 ಶುಕ್ರವಾರ ನಿಮ್ಮ ಮನೆಯಲ್ಲೇ ದೀಪವನ್ನು ಹಚ್ಚಬೇಕು. ಇದರಲ್ಲಿ, ಈ ಕಾಯಿಯಲ್ಲಿ 5 ಶುಕ್ರವಾರ ಮಾಡಿ ನಿಮ್ಮ ಮನೆಯಲ್ಲಿ ಸಮಸ್ಯೆ ಅನ್ನೋದು ಇರೋದಿಲ್ಲ. ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ನಿಮಗೆ ಎಂಥದ್ದೇ ಸಮಸ್ಯೆ ಇರಲಿ ಪರಿಹಾರ ಆಗುತ್ತೆ. ಮಾಡಿ. ನಮಸ್ಕಾರ.